ದಿಶೋ, ಬಾರ, ಹೊಸ ಬಟ್ಟೆ ಹಾಕಿಂದ ಶಾಲೆಗೆ ಬಿಟ್ಬಿಟ್ಟು ಬರ್ತೀನಿ ನಿನ್ನ.
ಬಂದೆ ಇರು ಪಪ್ಪ. ಪಾಪ, ಹೊಸ ಬಟ್ಟೆ ಚಂದ ಐತೆ ನೋಡ.
ಓಹೋ, ಭಾರಿ ಚಂದ ಕಾಣ್ತಾ ಇದೀ ದಿಶ ಇವತ್ತು.
ಸಾನಿ, ಬಾರೇ, ನಾ ಶಾಲೆ ಹೋಗ್ತಾ ಇದ್ದೀನಿ. ದಿಶಾ, ಬಂದೆ ಇರಾ. ದಿಶಾ, ಹೊಸ ಬಟ್ಟೆ ಹಾಕಿದ್ಯಲ್ಲ, ತಲೆ ಒಂದು ಟೊಪ್ಪಿನೂ ಹಾಕಿಂದಿ, ಚಂದ ಐತು. ಸಾನಿ, ಬಾರೆ, ನೀನು ಶಾಲೆಗೆ ಬಾರೆ, ನಮ್ಮ ಶಾಲೆಗೆ. ನಾನು ಬರ್ತೀನಿ, ಕರ್ಕೊಂಡು ಹೋಗೋಣ. ನಾನು ನೀನು ಹೋಗೋಣ. ಈಗ ಗಣೇಶ್ ಮಾವನ ಕರ್ಕೋಕರಂತ ನಮ್ಮನ್ನ. ಹೋಗೋದು ಇವತ್ತು ಆಗಸ್ಟ್ ಹದಿನೈದಲ್ಲೇ, ಬಾವುಟ ಎಲ್ಲ ಹಾರಿಸ್ತಾರ, ಚಾಕ್ಲೇಟ್ ಕೊಡ್ತಾರೆ, ತಿನ್ಕೊಂಡು ಬರೋದು.
ಸಾನಿ, ಇಬ್ರು ಬರ್ರೆ, ಹೋಗೋಣ ಬೇಗ, ಟೈಮ್ ಆತು.
ದಿಶಾ, ಯಾರ ನೀವು ಹೊಸ ಬಟ್ಟೆ ತಂದ್ಕೊಟ್ಟಿದ್ದು? ಆಗಸ್ಟ್ ಹದಿನೈದು ಅಂತ ಹೇಳಿ ಪಪ್ಪ ಹೊಸ ಬಟ್ಟೆ ತಗೋ ಬಂದೈತಿ. ಚಂದ ಕಾಣಿಸ್ತೀಯ ದಿಶಾ ಇವತ್ತು, ಗೊತ್ತಾ? ನೀನು ಚಂದ ಕಾಣ್ತೀಯ, ನೀನು ಹೊಸ ಬಟ್ಟೆ ಹಾಕಿಂದಿಯಲ್ಲ. ಹೌದಾ ದಿಶು? ಇದು ಹೊಸ ಬಟ್ಟೆನೆ, ಚಂದ ಕಾಣ್ತೀನಾ? ಹಾ ಸಾನಿ, ಚಂದ ಕಾಣ್ತೀಯ.
ಏಯ್ ದಿಶೋ, ಸಾನಿ, ಬರ್ರೆ, ಎಂತ ಮಾಡ್ತಾ ಇದೀರ?
ಬಂದೀವಿ ಇರು ಪಪ್ಪ, ಬರ್ತಾ ಇದೀವಿ ಗಣೇಶ್ ಮಾವ.
ಬರ್ರಿ ಬರ್ರಿ, ಹೋಗೋಣ.
ದಿಶಾ, ವಿನುತಾಂಟಿ ಟಾಟಾ ಮಾಡ. ಅಮ್ಮ, ಬಾಯ್ ಬಾಯ್, ಟಾಟಾ.
ಬರ್ರ ಬರ್ರ, ಸಾಕು.
ದಿಶಾ, ಗಣೇಶ್ ಮಾವ ಹೋದ, ನಡಿ ಬೇಗ ಬೇಗ. ಹಾ ಬಾ ಸಾನಿ, ನೀನು ಬಾ ಬೇಗ, ಕೈ ಇಟ್ಕಳೆ ನಂದು. ಹಾ, ಬಂದೆ ಇರು ದಿಶು. ಸಾನಿ, ಚಾಕ್ಲೇಟ್ ಕೊಟ್ರೆ ನಂಗೆ ಕೊಡನು, ನಿನ್ ಕೈಯಾಗಿರೋದೊಂದು. ನಾನು ನಿಂಗೆ ಯಾಕ್ ಕೊಡ್ಬೇಕಾ? ನಿಂಗೂ ಕೊಡ್ತಾರಲ್ಲ ಶಾಲೆಗೆ. ಸಾನಿ, ನಿಂಗೆ ಎರಡು ಕೊಡ್ತಾರಲ್ಲ, ನಂಗೆ ಒಂದು ಕೊಡು. ಸರಿ ಆಯ್ತು ದಿಶು, ನಡಿ ಹೋಗೋಣ, ಮಾವ ಬೈತೈತಿ.
ಎಂತಾದ್ರ ಬರ್ರ ಬೇಗ, ಕಾರ್ ಹತ್ ಬರ್ರ.
ಬಂದೀವು ಮಾಮ, ಬಂದೀವು ಪಪ್ಪ, ಬರ್ತಾ ಇದೀವೀರಾ? ಸಾನಿ, ಬಾರಿ, ಬೇಗ ಬಾರಿ. ಬಂದೇರಾ?